B A ನಾಲ್ಕನೇ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬೇಸಿಕ್ ಕನ್ನಡ, ಸಾಮಾನ್ಯ ಕನ್ನಡ ವಿಷಯದಲ್ಲಿ ಇರುವಂತಹ ಕನ್ನಡ ವಿಷಯದಲ್ಲಿರುವಂತಹ ಘಟಕ ಎರಡು ಬಡತನ. ಈ ಘಟಕ ಎರಡು ಬಡತನದಲ್ಲಿ ಬಡತನಕ್ಕೆ ಸಂಬಂಧಿಸಿದಂತಹ ಆಯ್ದ ಮೂರು ರಚನೆಗಳಲ್ಲಿ ಈಗಾಗಲೇ ಎರಡು ರಚನೆಗಳ ಕುರಿತು ಸಂಪೂರ್ಣವಾಗಿ ಚರ್ಚೆ ಮಾಡಲಾಗಿದೆ. ಇವತ್ತಿನ ಕ್ಲಾಸ್ನಲ್ಲಿ ನೋಡಿದ ಹಾಗೆ ಮೂರನೇ ರಚನೆ ಬಡವರ ಬೇಗೆ ಎನ್ನುವಂತಹ ಜಾನಪದ ಹಾಡುಗಳ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡೋಣ. ಇವತ್ತಿನ ಕ್ಲಾಸ್ನಲ್ಲಿ ಈ ಅಧ್ಯಾಯದ ಕೃತಿಕರ್ತೆ ಪರಿಚಯವನ್ನು, ತಿರುಳನ್ನು ಮತ್ತು ಟಿಪ್ಪಣಿ ಭಾಗವನ್ನು ಡಿಸ್ಕಷನ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತೆ ಪರಿಚಯವನ್ನು ನೋಡೋದಾದರೆ, ಜನಪದ ಸಾಹಿತ್ಯದ ಕರ್ತೆ ಯಾರೆಂದು ಖಚಿತವಾಗಿ ಹೇಳಲಾಗದು. ಅದು ಒಟ್ಟು ಜನಪದ ಸಾಹಿತ್ಯ ಎಂದು ಮಾತ್ರ ಹೇಳಬಹುದು. ಆದ್ದರಿಂದ ಜನಪದ ಹಾಡುಗಳ ಕರ್ತೆ ಸಹಿತ ಜನಪದರೆಂದೇ ಹೇಳಬೇಕು. ಇನ್ನು ಈ ವಚನದ ತಿರುಳನ್ನು ನೋಡೋದಾದರೆ, ಬಡವರ ಬೇಗೆ ಜನಪದ ಗೀತೆಗಳಿಂದ ಆಯ್ದ ಒಂದು ಪ್ರಮುಖ ಭಾಗ. ಬಡತನದ ಬವಣೆಯನ್ನು ಪರಿಣಾಮಕಾರಿಯಾಗಿ ಕಟ್ಟಿಕೊಡುವುದು ಈ ಜನಪದ ಗೀತೆ ಭಾಗದ ಮೂಲ ಆಶಯ ತಿರುಳು. ಬಡತನದ ಬೇಗೆ ಎನ್ನುವುದೊಂದು ಸಹಿಸಲಾಗದ ಒಡಲು ಉರಿ ಅಥವಾ ಒಡಲ ಬೆಂಕಿ. ಅದರ ಫಲವೆಂದರೆ ಕಣ್ಣೀರು. ಸತ್ತರೆ ಸುಡಲಿಕ್ಕೂ ಸೌದೆಯಿಲ್ಲದ ಬಡವನ ಹೆಣ ಈ ಬಡತನದ ಒಡಲೂರಿಯಲ್ಲಿಯೇ ಸುಟ್ಟು ಹೋಗುತ್ತದೆ. ಆದ್ದರಿಂದ ಸಾವಾದರೂ ಬೇಕು, ಬಡತನ ಮಾತ್ರ ಬೇಡ ಎಂಬ ಅಳಲು ಜನಪದ ಗರತಿಯರದು. ಅಂತೆಯೇ ಬಡತನ ಕೊಡಬಾರದೆಂದು ಗರತಿ ದೇವರಲ್ಲಿ ಮೊರೆ ಹೋಗುತ್ತಾಳೆ ಎಂಬುದು ತಿರುಳಾಗಿತ್ತು. ಇನ್ನು ಈ ಅಧ್ಯಾಯದ ಟಿಪ್ಪಣಿ ಭಾಗವನ್ನು ನೋಡೋದಾದರೆ, ಬಡವರ ಬೇಗೆ. ಬಡವರ ಬೇಗೆ ಜನಪದ ಗೀತೆಗಳಿಂದ ಆಯ್ದ ಒಂದು ಪ್ರಮುಖ ಭಾಗ. ಹೆಸರೇ ಸೂಚಿಸುವಂತೆ ಬಡತನ ದಾರುಣ ಸ್ಥಿತಿಯ ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ಭಾಗದ ಮೂಲ ತಿರುಳು. ಆಶಯ. ಬಡತನವೆನ್ನುವುದು ಒಂದು ಒಡಲೂರಿ ಎನ್ನುವುದು ಇಲ್ಲಿ ಗಮನಿಸಬೇಕಾದ ಅಂಶ. ಬಡವರ ಬೇಗೆ ಎಂದರೆ ಬಡತನ. ಈ ಬಡತನವೆನ್ನುವುದು ಒಂದು ಒಡಲ ಉರಿ. ಈ ಉರಿಯ ಫಲವೆಂದರೆ ಕಣ್ಣೀರು. ಬಡತನದ ದಾರುಣತೆ ಎಷ್ಟು ತೀಕ್ಷ್ಣವಾದುದೆಂದರೆ ಬಡವರು ಸತ್ತರೆ ಅವರನ್ನು ಸುಡಲಿಕ್ಕೂ ಸಹಿತ ಸೌದೆಗೆ ಗತಿಯಿರುವುದಿಲ್ಲ. ಅವರು ಬಡತನದ ಒಡಲ ಉರಿಯಲ್ಲೇ ಬೆಂದು ಸಾಯಬೇಕು. ಅಂತೆಯೇ ಜನಪದರು ಬಡವರಿಗೆ ಇಂಥ ಸಾವನ್ನ ಕೊಡಬೇಡವೆಂದು ದೇವರಲ್ಲಿ ಬೇಡಿಕೊಳ್ಳುತ್ತಾರೆ. ಸಿರಿತನ ಬಡತನಗಳ ತಾರತಮ್ಯ ಮನುಷ್ಯ ಪ್ರಪಂಚದ ಒಂದು ಪ್ರಧಾನ ವೈಶಿಷ್ಟ್ಯ. ಒಂದೆಡೆ ಸುಖದ ಬದುಕು, ಇನ್ನೊಂದೆಡೆ ಹೊಟ್ಟೆಗೆ ಕೂಳಿಲ್ಲದ ಬದುಕು. ಇದು ಯಾವ ಕಾಲಕ್ಕೂ ತಪ್ಪಿದ್ದಿಲ್ಲ. ಹೀಗಾಗಿ ದೊಡ್ಡವರ ಮಕ್ಕಳು ಬೆಲ್ಲ ಬಾಳೆಹಣ್ಣು ತಿಂದು ಸುಖಿಸಿದರೆ, ಬಡವಿಯ ಮಕ್ಕಳು ಹೆತ್ತ ತಾಯಿಯ ಬತ್ತಿದ ಮೊಲೆ ಹಾಲನ್ನು ಚೀಪಿ ಗೋಳ ಗೋಳಿಡಬೇಕು. ಇದು ಬಡತನದ ಇನ್ನೊಂದು ಬಹು ತೀಕ್ಷ್ಣ ಮುಖ.
ಈ ಮನುಷ್ಯ ಪ್ರಪಂಚದಲ್ಲಿ ದುಡಿಯುವವರು ದುಡಿದು ದುಡಿದು ಉಪವಾಸ ಸಾಯಬೇಕು. ದುಡಿಯದವರು ದುಡಿದವರ ಬೆವರಿನ ಫಲ ಕದ್ದು ಸುಖ ಪಡಬೇಕು. ಬಡವರು ಇನ್ನೊಬ್ಬರ ಮನೆಯ ಕಣಜ ತುಂಬುವಂತೆ ದುಡಿಯುತ್ತಾರೆ, ಆದರೆ ಅವರಿಗೆ ಉಣ್ಣಲು ಕೂಳಿಲ್ಲ. ಕವಣೆಯನ್ನ ಬೇಸಲಾರದಷ್ಟು ಬಲಹೀನತೆ ಅವರಿಗೆ. ಕೂಲಿಯ ಬಡವರ ಬದುಕು ಸುಡಬೇಕು, ಆ ಜನಕ್ಕೆ ಸುಖವಿಲ್ಲ ಎಂಬ ಅಳಲು ಜನಪದರದು. ಮನುಷ್ಯ ಪ್ರಪಂಚದಲ್ಲಿ ಶ್ರೀಮಂತಿಕೆಗೆ ಇರುವ ಮರ್ಯಾದೆ ಬಡತನಕ್ಕೆ ಯಾವತ್ತೂ ಇಲ್ಲ. ಬಡವಿ ಆಡಿದ ಮಾತು ಜನರಿಗೆ ನುಡಿ ನುಡಿಗೂ ಬೇಸರವಾಗುತ್ತದೆ. ಬಡವಿಯ ಒಂದೊಂದು ಮಾತು ಬೇಸರದ ಮಾತು. ಆದರೆ ಅದೇ ಒಡವೆಯಿಟ್ಟವ ಶ್ರೀಮಂತ ಒಣ ಒಣದು ಅಂದರೆ ಒನಪು ಮಾಡಿ ಹೇಳಿದರೆ ನುಡಿ ನುಡಿಗೂ ಬಾಯಿ ಬಿಡುತ್ತಾರೆ. ಈ ಬಡತನದ ಒಡಲೂರಿಯನ್ನ ಸಹಿಸಿ ಸಹಿಸಿ ಬಡತಾಯಿ ಜೀವಕ್ಕೆ ಸಾಕು ಸಾಕಾಗಿ ಹೋಗಿದೆ. ಅಂತೆಯೇ ಆಕೆ ಶಿವನಲ್ಲಿ ತನ್ನ ಮಕ್ಕಳಿಗೆ ಅನುಗಾಲವು ಭತ್ತವನ್ನು ಕೊಡುವಂತೆ ಬೇಡಿಕೊಳ್ಳುತ್ತಾಳೆ, ನುಚ್ಚಂಬಲಿ ಮಾಡಿ ಸಲುಹುದಾಗಿ ಹೇಳುತ್ತಾಳೆ ಎಂಬುದು ಈ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಟಿಪ್ಪಣಿ ಭಾಗವಾಗಿತ್ತು ಅಂತ ಹೇಳ್ತಾ, ಮುಂದಿನ ಕ್ಲಾಸ್ನಲ್ಲಿ ಇದಕ್ಕೆ ಸಂಬಂಧಿಸಿದಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ. ಇದೇ ರೀತಿ ಮುಂದಿನ ಕ್ಲಾಸ್ನಲ್ಲಿ ಎಲ್ಲ ಅಧ್ಯಾಯಗಳ ಅಭ್ಯಾಸ ಪ್ರಶ್ನೋತ್ತರ ಚಾನಲಲ್ಲಿ ಸಿಗುತ್ತೆ ಅಂತ ಹೇಳ್ತಾ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋಗೆ ವಿರಾಮವನ್ನು ಕೋರ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.